ಅವ್ರಿಗೆ ಅನಿಸಿದ್ದು ಅವ್ರು ಮಾತಾಡ್ತಾರೆ ನಾವಿಲ್ಲಿ ನಮ್ಮಮ್ಮ ಹೋಗಿರೋ ನೋವಲ್ಲಿ ನಾವಿಲ್ಲಿ ಕಾರ್ಯ ಎಲ್ಲ ಮಾಡ್ತಾ ಇದ್ವಿ ನಮಗೂ ಇದು ನಿನ್ನೆ ನಾವು ನ್ಯೂಸ್ ನೋಡಿಬಿಟ್ಟೇ ನಮಗೂ ಗೊತ್ತಾಗಿದ್ದು ಹೀಗಾಗಿದೆ ಅಂತ ಸೊ ಹಾಗಾಗಿ ಗೊತ್ತಾಗಿ ಏನು ಮಾಡಬೇಕು ಎತ್ತ ಮಾಡಬೇಕಂತ ಗೊತ್ತಿಲ್ಲ ಅದಾದಮೇಲೆ ಇವರು ನ್ಯೂಸು ಅದು ಇದು ಏನೇನೋ ಬರ್ತಾ ಇದೆ ನಮ್ಮ ಇದ್ದು ಕೇಳಬೇಕಾ ಅದು ಕೇಳಬೇಕಾ ಏನು ಮಾಡಬೇಕು ಎತ್ತ ಮಾಡಬೇಕು ನಮಗೂ ಗೊತ್ತಾಗ್ತಿಲ್ಲ ಎಂತಕ್ಕಂದ್ರೆ ನಾವು ನಮ್ಮ ತಾಯಿನ ಕಳ್ಕೊಂಡಿದ್ದೀವಿ ಏನು ಅವ್ರು ನಾವು ಬೆ ನಾವು ಹುಟ್ಟಿ ನಾವು ಬೆಳೆಯೋದಕ್ಕೆ ಪ್ರತಿಯೊಂದಕ್ಕೂ ನಮ್ಮ ಅಮ್ಮನೇ ಇದಾಗ್ತದಿದ್ದು ಸೊ ಇವಾಗ ಒಂದೇ ಸಲ ಅಮ್ಮ ಹೋಗಿ ನಮ್ಗೆ ಯಾವ ಸೋರ್ಸು ಇಲ್ಲ ಇವಾಗ ನಾನಾಗಲಿ ನಮ್ಮ ಆಗಲಿ ಇವಾಗ ಏನು ಮಾಡಬೇಕು ಎತ್ತ ಮಾಡಬೇಕು ನನ್ನ ಎಜುಕೇಷನ್ ಆಗಲಿ ನಮ್ಮ ಅಣ್ಣನ ಭವಿಷ್ಯ ಆಗಲಿ ನನ್ನ ಭವಿಷ್ಯ ಆಗಲಿ ಸೊ ಇದೆಲ್ಲ ನಾವು ಯೋಚನೆ ಮಾಡ್ಕೊಂಡು ಕುತ್ಕೊಂತಿರಬೇಕಾದ್ರೆ ಇವಾಗ ಕೆಲವೊಂದು ನ್ಯೂಸ್ ಅದೆಲ್ಲ ಬಂದು ನಾವು ಎಷ್ಟು ಡಿಸ್ಟರ್ಬ್ ಆಗಿದ್ದೀವಿ ಅಂದರೆ ಇವಾಗ ನಾವು ಏನು ಮಾಡಬೇಕು ಎತ್ತ ಮಾಡಬೇಕು ನಾವು ಏನು ತಲೆನೂ ಓಡ್ತಾ ಇಲ್ಲ ಆಮೇಲೆ ಇವಾಗ ನನಗಿನ್ನ ಏನು ಭಯ ಆಗಿದೆ ಅಂದರೆ ನನ್ನ ಫ್ಯೂಚರ್ ಬಗ್ಗೆ ತುಂಬ ಅಂದರೆ ತುಂಬ ಭಯ ಆಗ್ತದೆ ಸೊ ಗೊತ್ತಿಲ್ಲ ಚೆನ್ನಾಗೇ ಇರ್ತಿದ್ರು ಅಪ್ಪ ಅಮ್ಮ ಅಂದರೆ ಫ್ರೆಂಡ್ಸ್ ಆಗೇ ಇರ್ತಿದ್ರು ಸರ್ ಇವಾಗ ಗಂಡ ಹೆಂಡತಿ ಅಂದರೆ ಹೇಗಿರ್ತಾರೋ ಆ ಥರ ಇಲ್ಲದೇ ತುಂಬ ಫ್ರೆಂಡ್ಲಿ ಆಗಿರ್ತಿದ್ರು ಏನೇ ಇದ್ರೂ ಶೇರ್ ಮಾಡ್ಕೊಳ್ತಾ ಏನೇ ಇದ್ರು ಯಾವುದೇ ನೋವಿದ್ರೂ ಮಮ್ಮಿ ಅಪ್ಪ ಇಬ್ಬರೂ ಕೂತ್ಕೊಂಡು ಮಾತಾಡಿ ಏನೇ ಸಮಸ್ಯೆ ಇದ್ರೂ ಅಮ್ಮ ಅಪ್ಪನ ಹತ್ರ ಬಂದು ಹೇಳೋದಾಗಲಿ ಇಲ್ಲ ಅಪ್ಪ ಅಮ್ಮನ ಹತ್ರ ಹೋಗಿ ಹೇಳೋದಾಗಲಿ ಫ್ರೀ ಲೈಕ್ ಫ್ರೆಂಡ್ಸ್ ಹೆಂಗೆ ಇರ್ತಾರೆ ಹಾಗಿದ್ರು ಸರ್ ಅವರಿಬ್ಬರು ಹಾಂ ಬರ್ತಿರ್ತಾರೆ ಲೈಕ್ ಹಬ್ಬಕ್ಕೆಲ್ಲ ಬರ್ತಿರ್ತೀವಿ ನಮ್ಮ ಲೈಕ್ ಅಂದರೆ ನಾನು ಇವಾಗ ಡಿಗ್ರಿಗೆ ಅಂದ್ಬಿಟ್ಟೆ ಹೈದ್ರಾಬಾದಿಗೆ ಹೋಗಿದ್ದಿದ್ದು ನಾನು ಎರಡು ವರ್ಷದ ಹಿಂದೆ ನಾನು ಅಲ್ಲಿ ಹೈದ್ರಾಬಾದಿಗೆ ಹೋಗಿ ನಾನು ಎಜುಕೇಷನ್ ನಾನು ಮಾಡ್ಕೋತಿದ್ದು ಅಕಸ್ಮಾತ್ ಅಮ್ಮಂಗೇನಾದ್ರೂ ಬ್ರೇಕ್ ಸಿಕ್ಕಿದ್ರೆ ಇಲ್ಲ ನಮ್ಮ ಲೈಕ್ ಅಮ್ಮ ಅವ್ರ ಅಮ್ಮ ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ವಿ ಇಲ್ಲೇನಾದ್ರ ಹಬ್ಬ ಇದ್ರೆ ಇಲ್ಲಿಗೆ ಬರ್ತಿದ್ವಿ ಎಲ್ಲ ಚೆನ್ನಾಗಿ ಆಗ್ತಿತ್ತು ಹಾಂ ಹೌದು ಹೌದು ಇಲ್ಲಿ ಬಂದಿದ್ರು ಅದು ನಮಗೆ ಅದು ತುಂಬಾ ಶಾಕ್ ಆಗೋ ಇದು ಎಂತಕ್ಕಂದರೆ ಲೈಕ್ ನಾವಿಲ್ಲೆಲ್ಲ ಬ್ಯುಸಿ ಇದ್ವಿ ಆಮೇಲೆ ನಮ್ಮ ಅಣ್ಣಂಗೆ ಕಾಲ್ ಬಂದಿರೋದು ಸೊ ಅಣ್ಣಂಗೆ ಕಾಲ್ ಬಂದು ಅವನು ಯಾವಾಗ ಕೇಳಿದ್ನೋ ಅವನು ಫುಲ್ ಶಾಕ್ ಆಗಿದ್ದಾನೆ ನನಗೆ ಯಾವಾಗ ಕೇಳಿ ನಂಗೆ ನಂಬಕ್ಕೆ ಆಗಿಲ್ಲ ಎಂತಂದರೆ ಅಮ್ಮ ಸತ್ತ ದಿನ ಅವ್ರು ಇಲ್ಲೇ ಇದ್ದು ಅದಾದ ಮೇಲೂ ಫೋನ್ ಮಾಡೆಲ್ಲ ಚೆನ್ನಾಗೇ ಮಾತಾಡ್ತಾಯಿದ್ರು ಹುಷಾರಾಗಿರು ನನಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಇದೆ ಸೊ ನಿನ್ನ ಟ್ಯಾಬ್ಲೆಟ್ಸ್ ತೊಗೊಂಡು ಚೆನ್ನಾಗಿ ಇದು ಮಾಡಿಕೊಂಡು ಓದ್ಕೋ ಎಕ್ಸಾಮ್ಸ್ ಹತ್ತಿರ ಬರ್ತಿದೆ ಅಂತೆಲ್ಲ ಹೇಳೋರು ಫೋನೆಲ್ಲ ಮಾಡ್ಕೊಂಡು ಚೆನ್ನಾಗೇ ಇರ್ ಮಾತಾಡ್ತಾಯಿದ್ರು ಬಟ್ ಅಚಾನಕ್ಕಾಗಿ ಆವತ್ತೇನು ಎಲ್ಲರೂ ಫೋನ್ ಕಾಲ್ಸ್ ಎಲ್ಲ ಮಾಡ್ತಾಯಿದ್ರಂತೆ ಏನು ಯಾರು ಏನು ಪಿಕ್ ಮಾಡಿರಂತೆ ನಮಗೂ ಅಷ್ಟೇನು ಕ್ಲೀನಾಗಿ ಗೊತ್ತಿಲ್ಲ ಫ್ರೆಂಡ್ಸ್ ಆಗೇ ಇದ್ರು ಸರ್ ಲೈಕ್ ನಾರ್ಮಲ್ ಎಲ್ಲರೂ ಫ್ರೆಂಡ್ಸಾಗಿ ಹಿಂಗಿರ್ತಾರೋ ಲೈಕ್ ಹಾಗೇನೇ ಇದ್ರು ಅಂದರೆ ಲೈಕ್ ಇವಾಗ ಟಿ ವಿ ಸೀರಿಯಲ್ಸಲ್ಲೆಲ್ಲ ಎಷ್ಟು ಕ್ಲೋಸ್ ಆಗಿರ್ತಾರೆ ಇವಾಗ ನಾವು ಒಂಚೂರು ಏನಾದರೂ ಇದು ಮಾಡಿದ್ರು ಅವ್ರು ಮಾತಾಡೋರು ಮಾತಾಡ್ತಾರೆ ಸರ್ ನೂರು ಜನ ಸಾವಿರ ಮಾತಾಡ್ತಾರೆ ಸರ್ ಯಾರ್ಯಾರ ಮಧ್ಯೆ ಏನೇನೇ ಇದೆ ನಮಗೆ ಗೊತ್ತಿರುತ್ತೆ ನಮ್ಮ ಫ್ಯಾಮಿಲಿಯವ್ರಿಗೆ ಗೊತ್ತಿರುತ್ತೆ ಇವಾಗ ಬೇರೆಯವ್ರು ಬಂದ್ಬಿಟ್ಟು ಇನ್ನೊಬ್ರು ಇವಾಗ ನೀವು ಬಂದು ನಮ್ಮ ಹತ್ರ ಮಾತಾಡ್ತೀರಿ ನಿಮ್ಗೆ ನಿಜ ಏನೋ ಅಂತ ಗೊತ್ತಾಗುತ್ತೆ ಅದೇ ಇನ್ನೊಬ್ರ ಹತ್ರ ಮಾತಾಡಿದ್ರೆ ಅವ್ರು ಬೇರೆ ಒಪಿನಿಯನ್ ಹೇಳ್ತಾರೆ ಒಬ್ಬೊಬ್ರ ಹತ್ರ ಒಂದೊಂದು ಒಪಿನಿಯನ್ ಇರುತ್ತೆ ಏನೋ ಹೇಳ್ತಾರೆ ಸರ್ ಏನೋ ಹೇಳ್ತಾರೆ ಏನೋ ಬಿರ್ತಾರೆ ಇವಾಗ ಅದಕ್ಕೆಲ್ಲ ನಾವು ತಲೆ ತಲೆಕಿಟ್ಸ್ಕೊಂಡು ಆಗಲ್ಲ ನಮ್ಮದೇ ಸಾವಿರ ಇದೆ ಸರ್ ಇವಾಗ ಇಲ್ಲಿ ಇವಾಗ ಇಲ್ಲಿ ಅಮ್ಮನ ಕಾರ್ಯ ಮಾಡಬೇಕು ಅದಾದ ಮೇಲೆ ನಂದು ಎಜುಕೇಷನ್ ಇದೆ ನಮ್ಮ ಅಣ್ಣನ ಭವಿಷ್ಯ ಇದೆ ಅದನ್ನೆಲ್ಲ ಮುಂದೆ ಇಟ್ಕೊಂಡು ಇವಾಗ ಅದ್ರ ಬಗ್ಗೆಲ್ಲ ನಾವು ಯೋಚನೆ ಮಾಡ್ತೀವಿ ಸರ್ ಒಂದು ಕುಟುಂಬ ಇದೆ ಸರ್ ಇದನ್ನೆಲ್ಲ ಮಾಡಿಕೊಂಡು ಒಂದು ಇದನ್ನೆಲ್ಲ ಮಾಡಿಕೊಂಡು ಒಂದು ಕುಟುಂಬ ಹಾಳಾಗ್ತಿದೆ ಇಲ್ಲಿ ಸರ್ ಎಂತಕ್ಕಂದರೆ ಇಲ್ಲಿ ಕೆಲವೊಂದು ರಿಲೇಟಿವ್ಸ್ಗೆ ಒಂದು ಸಿಕ್ಕಿದ್ರೆ ಸಾಕು ಅಂತ ಒಬ್ಬೊಬ್ರು ಕಾಯ್ಕೊಂಡು ಕೂತಿರ್ತಾರೆ ಸೊ ಅಂತವ್ರಿಗೆಲ್ಲ ಬಾಯಿ ಮಾತು ಇದಾಗ್ಬಿಟ್ಟು ನಮ್ಮದು ನ ಎಸ್ಪೆಷಲಿ ಒಂದು ಹೆಣ್ಮಗು ಜೀವನ ಹಿಂಗ ಹಾಗೆ ಆಗುತ್ತೆ ಸರ್ ಇನ್ನೂ ನನ್ನ ನನಗೂ ನಮ್ಮನಿಗೆ ಇನ್ನೂ ಚಿಕ್ಕ ವಯಸ್ಸೇ ಸೊ ಏನು ಮಾಡಬೇಕು ಎತ್ತ ಮಾಡಬೇಕು ಇವಾಗ ಇವರು ಅಪ್ಸ್ತಾ ಇರೋದ್ರಿಂದ ನಮ್ಮ ಫ್ಯಾಮಿಲಿಗೆ ಎಷ್ಟು ತೊಂದರೆ ಆಗ್ತಿದೆ ಅಂದರೆ ಯಾರ್ಯಾರೋ ಫೋನ್ ಮಾಡ್ತಾರೆ ಏನೇನೋ ಮಾತಾಡ್ತಾರೆ ಟಿ ವಿಯಲ್ಲಿ ಹಂಗೆ ಬರ್ತಿದೆ ನ್ಯೂಸ್ ಹಿಂಗೆ ಬರ್ತಿದೆ ಏನು ಎತ್ತ ನಿಮ್ಮ ಮಗಳು ಮುಂದೆ ಭವಿಷ್ಯ ಏನು ನಿಮ್ಮ ಮಗನ ಭವಿಷ್ಯ ಏನು ಅಂತೆಲ್ಲ ಇದ್ದಾರೆ ನೀವು ಏನು ಮಾಡಬೇಕು ಎತ್ತ ಅಂತ ಗೊತ್ತಿಲ್ಲ ಸ್ನೇಹಿತರಾಗಿದ್ರು ಸರ್ ಸರ್ ಲೈಕ್ ನಮ್ಮಮ್ಮ ಹೈದ್ರಾಬಾದ್ಗೆ ಆಲ್ಮೋಸ್ಟ್ ಲೈಕ್ ಸಿಕ್ಸ್ ಸೆವೆನ್ ಇಯರ್ಸ್ ಬ್ಯಾಕ್ ಅವ್ರು ಹೋಗಿದ್ದು ಅವರು ತ್ರಿನಯನಿ ಸೀರಿಯಲ್ ಇಂದನೇ ಪರಿಚಯ ಆಗಿದೆ ಇಬ್ರೂನು ಸೊ ಪರಿಚಯ ಆಗಿ ಹಾಗೆ ಸ್ನೇಹವಾಗಿತ್ತು ಸರ್ ಸೊ ಅದು ಬಿಟ್ಟರೆ ಇನ್ನೆಂತಿಲ್ಲ ಹೌದು ಲೈಕ್ ನಮ್ದಾದಷ್ಟು ನಮ್ಮನ್ನ ನಮ್ಮ ಪಾಡಿಗೆ ಬಿಟ್ಬಿಡಿ ಅಂತ ನಾವು ಕೇಳ್ಕೊತೀವಿ ನಮ್ಮ ಫ್ಯಾಮಿಲಿದೇನಿದೆ ನಾವು ಏನೋ ಒಂದು ಮಾಡ್ಕೊತೀವಿ ಏನೋ ನೋಡ್ಕೊತೀವಿ ಏನಿದೆ ನೀವು ನೋಡ್ಕೊಂಡು ನಿಮ್ಮ ಪಾಡಿಗೆ ನೀವು ಇದ್ಬಿಡಿ ಏನೋ ಟಿ ಆರ್ ಪಿ ಅದು ಇದು ಅಂದ್ಕೊಂಡು ನಮ್ಮ ಲೈಫ್ ನಮ್ಮ ಬಾಳನ್ನ ಹಾಳು ಮಾಡೋಕ್ಕೆ ಬರಬೇಡಿ ಅಂತ ನಾನು ಅದು ಇದಿಷ್ಟೇ ಕೇಳ್ಕೊಳ್ಳೋದು ಸರ್ ಅಷ್ಟೇ ನನ್ನ ಹೆಸರು ಪ್ರತೀಕ್ಷಾ ಅಂತ